ಪರಮ ಪೂಜ್ಯ ಅಸಣ್ಯ ಬಾರಿ ಪೊರ್ಲುಡು ಸಾಂಸ್ಕೃತಿಕ ನಮ್ಮ ತುಳುನಾಡದ ವೈಭವದ ಸಾಂಸ್ಕೃತಿಕ ಲೋಕದ ಕಲಾವಿದರಿಗೆ ತೊಂದರೆ ಪರಮ ಪೂಜ್ಯ ಅಸಣ್ಯ ಬಾರಿ ಪೊರ್ಲುಡು ವಿಸ್ತಾರವಾದ ಪಾಠದ ಆಣ ವೇದಿಕೆಡು ಪುರಾಣಿಕ ಸರ್, ಪ್ರಕಾಶ್ ಸರ್, ಪುರುಷಣ್ಣೆ ಒಂಜಿ ಕೆಲವು ದಿನೊಡ್ದಿಂಚಿ ಯಾನ್ ಸುರುಕು ಯಾನ್ ಅಭಿನಂದನೆ ಪನ್ಪುನ ವಿಶ್ವ ಬಿಂದು ಪರಿಷತ್. ಯಾಕಂದ್ರೆ ಕಲಾವಿದರನ್ನ ಬಂಗ ಮೊಳೆಗೆ ಬಣ್ಣ ಪಾಡುದು, ಯಕ್ಷಗಾನ ಅವಡು, ನಾಟಕ ಅವಡು, ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ತೆ ನಮ್ಮ ಅಷ್ಟಮಿ ಉದ್ದಗು ನಡತೊಂದು ಬರೊಂದುಂಡು. ಕಲಾವಿದರು ದುಃಖ ಬೇಜಾರು, ಆತಂಕ, ಪ್ರತಿ ವೇದಿಕೆ ಆತಂಕ, ಕೋಡಿಗೆ ಪತ್ತು ಗಂಟೆ ವ್ಯವಸ್ಥಾಪಕ ಪನ್ಪೆರ್ ಪೊಲೀಸ್ ಬೈದು ಮೆಲ್ಲ ಪಾತೆರ, ಕಲಾವಿದ ಮೆಲ್ಲ ಪಾತೆರ್ನೆ ಯಕ್ಷಗಾನ ನಾಟಕ ಮೆಲ್ಲ ಪಾತೆರ ಬುಕ್ಕ ನಾಟಕ ಆ ವಿಷಯ ಮೆಲ್ಲ ಪಾತೆರ್ಲೆ ಮೆಲ್ಲ ಪಾತೆರ್ಲೆ ಪಂಡ ಪಂಡದಿತ್ತೆ ಇಲ್ಲ ಅವೇ ಅಭ್ಯಾಸ ಆಗ್ತದೆ. ಹೊಡೆದಿರಲ್ಲ ಮೆಲ್ಲ ಬಂದು ಮನಸ್ಸು ಪೊಲೀಸ್ ಬೈದು. ಸಾಂಸ್ಕೃತಿಕ ವೇದಿಕೆಗೆ ಒಂಜಿ ಬಾರಿ ಮಲ್ಲ ಅಡ್ಡಿ ಆಪುಂಡು ಪಂಡ ಇತ್ತೆಗ್ ಆತಂಕೋಡು ನಾಟಕ ಮಲ್ಪುಂಡು. ಒಂಜಿ ಪಾತ್ರದ ಲೈ ಪೋಯರೆ ಬಂಗ ನಮ್ಮ ಜಿಲ್ಲಾಡಳಿತದ ಈ ವ್ಯವಸ್ಥೆ. ಒಂಜಿ ಪಾತ್ರ ಮಲ್ಪೆರೆ ಬೋಡಿ ಪಾತ್ರ ವೇದಿಕೆಗೆ ಬತ್ತನಾಡ ಕಲಾವಿದರಿಗೆ ಮಾತ್ರ ಬೇನೆ ಗೊತ್ತಾಗ್ತದೆ. ಒಂಜಿ ಪಾತ್ರ ವೇದಿಕೆಗೆ ಬಂದಾಗ ಆಮೇಲೆ ಸೈರನ್ ಶಬ್ದ ಕೇಳುದು ಬರತ್ತನ್ನ ಎನ್ನ ಪಾತ್ರ ಪೋಂಡು ಪೊಲೀಸ್ ಅಡೆ ಪೋಂಡು ಎನ್ನ ಪಾತ್ರ ಕಟ್ ಆಪುಂಡು ಅಡೆಗೆ. ದಯಪನ್ನಾಗ ವ್ಯವಸ್ಥಾಪಕರು ಬರ್ಪೇರ ಪಗ ಬೈದೇರು ಒಂಚೂರು ಫಾಸ್ಟ್ ಮಲ್ಪ ಎಂಚಿನ ಫಾಸ್ಟ್ ಮಲ್ಪ ರೈಲು ಎಂಕುಲು ರೈಲು ಪೋಪಿನ ರಂಗಭೂಮಿ ಅಂಚತ್ತು ಎಲ್ಲೆ ಮಲ್ಪೆರ್ಲ ಆಪುಜಿ, ಮಲ್ಲ ಮಲ್ಪೆರ್ಲ ಆಪುಜಿ, ಯಕ್ಷಗಾನ ಅಂಚೆನೆ ಐನು ಕಟ್ ಮಲ್ಪೆರೆ ಆಪುಜಿ, ತುಂಡು ಮಲ್ಪೆರೆ ಆಪುಜಿ. ಕಲಾವಿದರ ದಾದ ಪಂಡ ಯಾವಲ ಇಜ್ಜ ಇನಿ ಫುಲ್ ನಾಟಕ ಆವ ಆವ ಎರಡು ಗಂಟೆದಲ್ಲಿ ಮುಗಿತಾರೆ, ಪತ್ತು ಗಂಟೆದಲ್ಲಿ ಮುಗಿತಾರೆ ಬಂತೇನೆ ಆವ. ಸುಬ್ರಹ್ಮಣ್ಯ ದೇವಸ್ಥಾನ ಅವಲ ಅಂಚಿನ ಒಂಜಿ ಮಲ್ಲ ನಮ್ಮ ತುಳುನಾಡದ ಈ ದೇವಸ್ಥಾನ ಪಂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅವರು ಸಹ ಪೊಲೀಸ್ ಬರ್ತದೆ ನಾಲೇ ಸೀನ್ ಆತೀನಿ ಎಂಕಲ್ನ ದೇವರ ದೇವರು. ಅವು ಮೇಕಪ್ ದೆಪ್ಪನಾಗ ಏತ್ ಬೇಜಾರಾಪುಂಡು ನಾವು ಆಲೋಚನೆ ಮಲ್ಪಡು. ಜಿಲ್ಲಾಡಳಿತ ದಯಪನ್ನಗ ಕಲಾವಿದರನ್ನ ಕಣ್ಣ ನೀರು ಯಾಪಲ ಎಡ್ಡೆ ಯಕ್ಷಗಾನ ಅಂಚಿನ ತನಗ ಮಲಮಲ್ಲ ವೇಷಗಳು ಬೊಕ್ಕ ಬರೋದು. ಕೆಲವು ವೇಷಗಳು ಮಾತ್ರ ಪ್ರವೇಶ ಆಗ್ತದೆ ರಂಗಸ್ಥಳ ಬೊಕ್ಕದ ವೇಷ ಬೈಜಿ ಆಗ ಪೊಲೀಸ್ ಉಂದ ಆ ವೇದಿಕೆ ಪೂರ ವೇಷಗಳ ಬತ್ತದ ಒಂಜಿ ಆತಂಕದ ಕ್ಷಣ ಮೋನೆ ಆ ಬಣ್ಣ ಪಾಡ್ದು ಒಂಜಿ ನಾಲ್ಕು ಗಂಟೆಗೆ ವೇಷ ಬಣ್ಣ ಕುಲ್ಲೋಡ ಆ ವೇಷ ವೇದಿಕೆಗೆ ಬೈಜಿ ಬಣ್ಣ ದೆಪ್ಪುನಗ ಆ ಕಲಾವಿದನ ಮನಸ್ಸಿಗೆ ಏತ್ ಬೇನೆ ಪಂಡಗ ಊರ್ದ ಜನಕ್ಕುಲೆ ಒಂಜಿ ಉತ್ಸಾಹನೇ ಬೇತೆ ಇತ್ತೆ ಆ ಉತ್ಸಾಹನೇ ದಯಪಂಡ ಸಾಂಸ್ಕೃತಿಕವಾದ ದಾಲ ಇಜ್ಜಿ ನಡಪೆರಜ್ಜಿ ಆ ಸುತ್ತು ಬಲಿ ಪತ್ತೆನ್ಮ ಸುತ್ತು ನಲ್ಪ ಸುತ್ತು ಆ ದೇವರನ್ನ ಅವು ಚೆಂಡೆ ವಾದ್ಯಗಳು ಬೇತೆ ಬೇತೆ ರೀತಿಯ ಒಂಜಿ ವೈಭವನೇ ಬೇತೆ ಅವು ಆಯರ ಚಾನ್ಸ್ ಇಲ್ಲ.
ದೈವದ ತಕುಲು ಮಾತೆಲ್ಲ ಬೈದ ದೈವದ ಚಾಕಿರಿ ನಕುಲು ಮೋನೆ ಮಾತೆಲ್ಲ ಎಲ್ಲಿ ಆಗ್ತದೆ ದೈವನಾಗ ಆತಂಕ ಎಲ್ಲಂಜಿ ಕೋಲ ಆಪಂಡ ಇಜ್ಜ, ದೈವಲೆಗ್ ಪೇರು ಕೊರ್ರೆ ಆಪಂಡ ಇಜ್ಜ. ಈ ಆತಂಕದ ಕ್ಷಣ ಕಂತಿನ.
ಬೊಕ್ಕ ಅಮೃತ ಬರ್ಪುಂಡು. ಇನಿ ಅಮೃತ ಬೈದನಂದು ಪಂಡ್ರೆ ಇಷ್ಟಪಡ್ಪೇನೆ. ವಿಶ್ವ ಹಿಂದೂ ಪರಿಷತ್ತು ಇನಿ ಕಲಾ ಧರ್ಮ ನೇಮ ಮಲ್ತೊಂದುಂಡು. ದಾದಂದ ಪಂಡ ಎಂಕ್ಲೆ ಗೊತ್ತಿತ್ತೀಚೆ ಎಂಕಲ್ನ ಕುಟುಂಬದ ಕುಲ್ಪುರ ಓಲೋಲು ಉಲ್ಲೇರು, ಶಾಮಿಯಾನದಕುಲು ಎಂಕಲ್ನ ಕುಟುಂಬ ಅಂತ ಎಂಕ್ಲೆಗ್ ಇನಿ ಗೊತ್ತಾಯ್ತು, ಭೂತಕುಲು ಕುಟುಂಬ ಅಂತ ಎಂಕ್ಲೆಗ್ ಇನಿ ಗೊತ್ತಾಯ್ತು. ಬೇತೆ ಬೇತೆ ಕ್ಷೇತ್ರಕ್ಕೂ ಸೇರಿದಿನ ಕೊಲು ಎಂಕುಲು ಪೂರ ಒಂಜೇ ಕುಟುಂಬದ ಒಂದು ತೋಜಾದ ಕೊರ್ತಿನ ಪ್ರಪ್ರಥಮ ವೇದಿಕೆ ದಕ್ಷಿಣ ಕನ್ನಡ ಜಿಲ್ಲೆದ ಒಂದು. ಐಕೋಸ್ಕರ ಏನ ಎಂಕ ಸುರು ಒಂದೇನು ಆಲೋಚನೆ ಮಲ್ತಿನ ಆತ್ಮೀಯರನ್ನ ಶರಣ್ ಪಂಪಲ್ ಬೊಕ್ಕ ಪ್ರಕಾಶ್ ಅಣ್ಣಗ ಅಂಚನೆ ಪುರುಷೋತ್ತಮ ಅಣ್ಣಗ ಮಾತೆರ್ಗ್ಲ ವಿಶ್ವ ಹಿಂದೂ ಪರಿಷತ್ ಪೂರ ಬಂಧುಲಿಲ್ಲ ಕಲಾ ಬಂಧುಲೇನ ಪರವಾದ ಉಡಲ್ದಿಂಜಿನ ಸೊಲ್ಮೆಲಿನ ಸಂದವಂದಲು. ಇನಿ ಎಂಕ್ಲೆ ಗೊತ್ತಾಂಡು ರೋಷನ್ ರೆನಾಲ್ಡೋನ ಎನ್ನ ಕುಟುಂಬದ ಏನೊಂದು ಇನಿ ಇನಿ ಗೊತ್ತಾಯ್ತು. ದಾದ ಪಂಡ ಯಾರೇನ ದಿನ ಯಾರೇನ ಎಗೇನ್ಸ್ಟ್ ಬಂದ ತೂನಾಗ ಎನ್ನ ಕುಟುಂಬದ ಆರ್ಲ ಬೈದೇರಿ ಒಂಜಿ ಕೈ ಕೊರಿಯರೆ ಎಂಕ್ ಇನಿ ಅರೆಗ್ಲ ಎಂಕಲ ಸಂಬಂಧ ಉಂಟು. ಕಷ್ಟ ಬಂದಾಗ ಕುಟುಂಬದಕುಲು ಪೂರ ಒಟ್ಟವಡು ಬೊಂಬಾಯಿ ದಿನ ಎಲ್ಲ ಬರೋಡು, ದುಬೈ ದಿನ ಎಲ್ಲ ಬರೋಡು ಪನ್ಪಿನ ಒಂಜಿ ಸಾಕ್ಷಿ ಮಲ್ತುಂಡು ಇನ್ನಿತ ಈ ಕಾರ್ಯಕ್ರಮ. ಬಾರಿ ಬೇಜಾರ ಒಂದುಂಡು. ಈ ವರ್ಷ ನಮ್ಮ ನಾಟಕ ಯಕ್ಷಗಾನ ಒಂದು ಪೂರ ಉಂತುದುಂಡು. ಬರ್ಪಿ ವರ್ಷ ಪೇಪರ್ದ ಕಾಸವಾಡು ಪೇಪರ್ ಕೊರ್ಲೆ ಪಂಡ ನೂದು ಡಿಸಿಬಲ್ ಬಂದ ಪೇಪರ್ದ ವಿಷಯ ಒಯ್ತುಕೊಂಡು ಪುನಃ ದಿನ ದಿನ ಬರ ಸಾಧ್ಯತೆ ಉಂಟು. ಪೇಪರ್ದ ಆಗ್ಲ ಜೋರು ಗಟ್ಟಿಡು ಪಾತ್ರ ಅಂಚಿನ ದಿನ ಬರು. ರಂಗಭೂಮಿದ ಬಗ್ಗೆ ಯಾರು ಪನ್ಪೆ, ಸೌಂಡ್ ಬಗ್ಗೆ ಯಾರು ಪಂಡೇರು, ಯಕ್ಷಗಾನದ ಬಗ್ಗೆ ಸತೀಶ್ ಅಣ್ಣೆ ಪಂಡೇರು. ಟೌನ್ ಹಾಲ್ ನಾಟಕ ಅನ್ನಾಗ ಟೌನ್ ಹಾಲ್ ನಾಟಕ ಉಂಡ ಇಚ್ಚ ಅಂತ ಎರೆಗ್ಲ ಗೊತ್ತಾ ಒಂದಿಚ್ಚಿ. ದಯಪಂಡ ಟೌನ್ ಹಾಲ್ ಉಲೈ ಎಂಕ್ಲೆಗ್ ಒಂಜಿ ಫ್ಲೆಕ್ಸ್ ಪಾಟ್ನಂಚಿನ ಅಧಿಕಾರ ಎಂಕುಲಿನಿ ಕಳೆಯೊಂದಾತಲ್ಲ. ನಾಟಕ ಅಂದತ್ತು ಒವೇ ಕಾರ್ಯಕ್ರಮ ಅನ್ನಕಲ್ಲ ಟೌನ್ ಹಾಲ್ ಉಲೈಟ್ ಕಂಪೌಂಡ್ ಉಲೈಟ್ಲ ಫ್ಲೆಕ್ಸ್ ಪಾಡ್ಲೇಜಿ ಅಂಚಿನ ಒಂಜಿ ಒಂದಿನ ಗಮನ ದೆತ ನೋಡು ಶಾಸಕರ ಅಂಚಿನ ಮುಲ್ಪಡ್ದು ಎಂಕುಲ ಸ್ಟಾರ್ಟ್ ಆತಂಡ ಪ್ರಾಬ್ಲಮ್. ಇನಿ ಕೋಡೆ ಬೊಂಬೈಡ್ ಮೀರಾ ರೋಡ್ ಯಕ್ಷಗಾನನ ಅರ್ಧೋಡು ಉಂತಾಯರು ಚೆಂಡೆ ಮದ್ದಲ ಇಜ್ಜಂತೆ ಯಕ್ಷಗಾನ ಕಂಪ್ಲೀಟ್ ಆಂಡ್. ತುಂಬ ಎಂಚಿನ ಉಂಡ ಪ್ರೇಕ್ಷಕರು ಪಿರತು ಅಂದಿತ್ತೀನಿ ಎಂಜಿನ ಅಂದ್ ಪಂಡ ಮಹಿಷಾಸುರ ಏಪ ಬರ್ಪೆ ಅಂದ್ ಮಾಡ ಇನಿ ಪಿರತು ಪೊಲೀಸ್ ತಕು ನಡುಡ್ದು ಏಪ ಬರ್ಪೆ ಅಂದ್ ಪಂಡ ಎನ್ನ ಜೀವನೋಡಿ ನಾನು ಏಪಲ ಒಂಜಿ ಮುಪ್ಪ ಮುಪ್ಪತ್ತೇಳು ವರ್ಷದ ನನ್ನ ಅನುಭವ, ರಂಗಭೂಮಿದ ಅನುಭವ, ನಾಟಕದ ಪೇಮೆಂಟ್ ಅನ್ನು ನಾಟಕ ಸ್ಟಾರ್ಟ್ ಅಪ್ ದುಂಬೆಗೆ ಏನೊಂದಿತ್ತೀಚೆ ಇತ್ತಕ್ಕೆ ಏನ್ ನಂಚಿನ ಪರಿಸ್ಥಿತಿ ಬೈದಲ್ಲ ಒಲಂಡ ನಾಲ್ ಸೀನ್ ಉಪ್ಪುನಾಗ ಬಂದ್ ಮಾಡ್ತಾರೆ ಪೇಮೆಂಟ್ ತಿಕ್ಕುಜ ಅಂತ ಬಂದು ಅಂಚಿನ ಒಂದು ಸ್ಥಿತಿ. ಮೋನ್ ಹಿಡಿದು ಬೊಕ್ಕ ಎಲ್ಲ ಫುಲ್ ಘಟ್ಟ ಪ್ರದೇಶಕ್ಕೆ ಪೋಯಿ ದಯಕಂದ ಮಟ್ಟ ಬಾಳೆಹೊನ್ನೂರು, ಕಳಸ, ತೀರ್ಥಹಳ್ಳಿ, ಕೊಪ್ಪ, ಗೋಕರ್ಣ ದಯಪಟ್ಟ ಅವ್ರು ಈ ಪ್ರಾಬ್ಲಮ್ ಇಚ್ಚಿ ಅಂಚದ ಅಂಚಿಯ ಬತ್ತೊಂದು ನಾನು ಘಟ್ಟಗೆ ದಾಲ ಮಲ್ಪರೆ ಉಪಾಯ ಇಚ್ಚಿ.
ತುಳುನಾಡು ಒಂಜಿ ಪ್ರಯೋಗಶಾಲೆ ಆತನನ್ನು ಕೂಡ ಒಂಜಿ ವಿಡಿಯೋ ತೂತ. ಈ ಪೂರ ನೆಕ್ ತುಳುನಾಡಿನ ಒಂಜಿ ಪ್ರಯೋಗಶಾಲೆ ಅದು ಉಪಯೋಗ ಮತ್ತೊಂದುಲ್ಲೆರ್. ಬೊಕ್ಕ ದೇಶಾದ್ಯಂತ ಒಂದೇನು ಕಾರ್ಯಾಚರಣೆ ಮಲ್ಪೇರು ಪನ್ಪನ ಒಂಜಿ ಎಂಕ್ಲೆಗ್ ಒಂಜಿ ಸಂಶಯ ಬರೊಂದುಂಡು. ಒಂದು ಮೂಲು ಫಸ್ಟ್ ಆರಂಭ ಮುಲ್ಪ ನಮ್ಮ ಜಿಲ್ಲೆದ ಸಾಂಸ್ಕೃತಿಕ ಲೋಕವನ್ನು ಕೆರ್ರೆ ಮಲ್ತದಿನಂಚಂತ ಒಂಜಿ ಪಿತೂರಿಂದ ಪನೊಲಿ. ರಂಗಭೂಮಿ ಆವಡು, ಯಕ್ಷಗಾನ ಆವಡು, ಸಂಗೀತ ಕ್ಷೇತ್ರ ಆವಡು, ಜಾದು ಆವಡು, ನಮ್ಮ ನೆಟ್ ಮಾತೆಟ್ಲ ಪುದರ್ ಮಲ್ತ ಪೂರೆಟ್ಲ ಪಂಡ ಇನಿ ಕರ್ನಾಟಕ ರಾಜ್ಯೋಡು ಎತ್ತೋ ಚಿತ್ರಮಂದಿರಗಳು ಈ ವರ್ಷ ಬಂದಾಪಿ ನಡೀತದೆ. ಚಿತ್ರ ರಂಗ ಇನಿ ಕಂಪ್ಲೀಟ್ ಸೋತುತು ಬೋದಿತ್ತಂಡು. ಅಣ್ಣ ನಿಮ್ ನಮ್ಮ ಜಿಲ್ಲೆದ ಒಂತೆ ಜವನೆರು ಸೇರ್ದು ಕರ್ನಾಟಕ ರಾಜ್ಯದ ಎತ್ತೋ ಚಿತ್ರಮಂದಿರ ಬಂದಾವನಿನಂತೆ ಒಂಜಿ ಸಾಧನೆಯನ್ನು ಮಲ್ತೇನೆ. ನಮ್ಮ ಎತ್ತೋ ಚಿತ್ರಮಂದಿರದಕ್ಕೂ ಮನ್ಪೇರು ಕನ್ನಡ ಚಿತ್ರರಂಗ ಒರಿಯೋಡು ನಾಡ ದಕ್ಷಿಣ ಕನ್ನಡ ಜಿಲ್ಲೆದಕ್ಕೂ ಒಂಜಿ ಆಜಿ ಸಿನಿಮಾ ಮಲ್ತನ ಎಂಕಲ್ನ ಚಿತ್ರಮಂದಿರ ಒರಿಯೋಡು ಬಂತು ನಮ್ಮ ಈತ್ ಸಾಧನೆಯನ್ನು ಮಲ್ತ. ಅಂಡ ಈ ಸಾಧನೆದ ಮಿತ್ತಿ ಎಂಕ್ಲೆಗ್ ಕೊಡರಿದೆ ಉಂಟು, ಬೂರೊಂದೇ ಉಂಟು, ಬೂರೊಂದೇ ಉಂಟು. ಜನಪ್ರತಿನಿಧಿನ ಕಂಡ ಒಂಜಿ ವಿನಂತಿ ಮಲ್ತೊಂದುಲ್ಲ ಅಂದಾದ ಅಂದ್ಕೊಂಡ ನಿಕುಲು ಎಂಕಲ್ನ ನಾಟಕ ಅನಗ ಯಕ್ಷಗಾನ ಅನಗ ಬತ್ತ ದೀಪ ಬತ್ತವರು ಎಂಕಲ್ನ ನಿಕಲ್ನ ಬಕ್ಕ ಜನಕಲ್ನ ಸಂಪರ್ಕ ಈ ಲೆಕ್ಕಡು ಎಂಕ್ಲೆಗ್ ಜಾಸ್ತಿ ಆವೊಂದಿತ್ತಂಡು. ಆ ದೀಪ ತೆಕ್ಕೊಂದುಂಡು ವೇದವ್ಯಾಸ ಕಾಮತ್ರೆ ಭಾರತಣ್ಣ ನಿಕ್ಲ ಮಾತಾಡೋ ಬಂದಲ್ಲ ಆ ದೀಪ ತೆಕ್ಕೊಂದುಂಡು. ನನ್ನ ನಿಕ್ಲೆ ನಿಂಕುಲು ಫ್ಲೆಕ್ಸ್ ತೂಪುನಂಚಿನ ದಿನ ಬರೋ ನಿಕ್ಲೆಗ್ಲ ಎಂಕ್ಲೆಗ್ಲ ಸಂಪರ್ಕನೇ ಇಜ್ಜಿ. ನಮ್ಮ ನಾಟಕದ ಯಕ್ಷಗಾನದ ಮೂಲಕ ಅಣ್ಣ ಒಂಜಿ ವೇದಿಕೆ ತಿಕ್ಕೊಂದಿತ್ತ. ಸಭಾ ಕಾರ್ಯಕ್ರಮವನ್ನು ನಾನು ಆಯರ್ನೇಚಿ ನಾಟಕ ಇತ್ತನ ಏಳು ಗಂಟೆ ನಾಟಕ ಸ್ಟಾರ್ಟ್ ಮಾಡ್ಕೊಳ್ಳೆ ಒಂಬತ್ತು ಗಂಟೆ ತಲೆ ಮುಗಿಪುಲೆ ಪನ್ಪುನ ದಿನಲ ಬರ್ಪಿನ ಸಾಧ್ಯತೆ ಉಂಟು. ಸಭಾ ಕಾರ್ಯಕ್ರಮ ಇಜ್ಜಿನ ಒವೇ ಕಾರ್ಯಕ್ರಮ ಆಯರ ಸಾಧ್ಯನೇ ಇಜ್ಜಿ. ದಯಪಂಡ ಒವೇ ಕಾರ್ಯಕ್ರಮ ಆವಡುಂದಾಂಡ ಅಲ್ಪ ಸಭಾ ಕಾರ್ಯಕ್ರಮ ಅಗತ್ಯ ಉಪ್ಪುಂಡು. ದಾನಿಲೆನ್ ಲೆಪ್ಪುಡು ಆ ಕಾರ್ಯಕ್ರಮದ ಆಯೋಜಕ ಪೂರ ಇಲ್ಲ ಒಂಜೊಂಜಿ ಸಾವಿರ ಐನೂರು ಐನೂರು ರೂಪಾಯಿ ಪಾಡ್ದೊಂಜಿ ಒಣಸ್ದ ವ್ಯವಸ್ಥೆ ಎಲ್ಲ ಮೊದಲು ಮುಡಿಪುಲ ಕಟ್ಟದಾತಡು ಅಂಚಾದ ಈ ಧರ್ಮ ಯೋಗದ ಫಲ ಖಂಡಿತವಾದ ತಿಕ್ಕೊಂಡು ನೆಟ್ ದುಂಬು ದಾದ ಮಲ್ಪಡು ಪನ್ಪಿಣಿ ಮಾಡಿ ಮೀಟಿಂಗ್ ಮಾತೆಲ್ಲ ಹಿರಿಯರು ಸೇರಿದ ಚರ್ಚೆ ಮಾಡಿದ್ರೆ ಆ ಚರ್ಚೆದ ಲೆಕ್ಕ ಪೋಣು ನಾಡ ಸಾಂಸ್ಕೃತಿಕ ಲೋಕಕ್ಕೆ ಬೈದನೆ ಈ ಕತ್ತಲೆನು ನಮ್ಮ ಗಿಡತ್ತು ದೂರ ಮಲ್ಪಲಿ ಬಂದ್ರೆ ಇಷ್ಟಪಡನೆ. ಮೋಣೆ ಅನ್ಪಂಡೆ ಗಗ್ಗರ ಕಟ್ಟನಾಗನೆ ಪೊಲೀಸ್ ತಕಲ್ ಮತ್ತೆ ಗಗ್ಗರ ಗಿತ್ಪವನ ದಿನ ಬರು. ಕೆಂಡ ಸೇವೆ ಗೆಂಡ ಬೆಚ್ಚಾನಾಗ ರಾತ್ರಿ ಪದ್ರಾಡು ಒಂಜಿ ಗಂಟೆ ಹಾಕೊಂಡು ಅಪ್ಪಗ ಮತ್ತೆ ಗೆಂಡ ಸೇವೆ ಉಂತಲೆ ಮಾಂಡ ಎರಡವರಿ ಉಂತಾರ ಬತ್ತಿನ ಕೈಲಿ ಗೆಂಡೋಗ ನುಗ್ಗುದು ಪಡಿನ ದಿನಲ ದಕ್ಷಿಣ ಕನ್ನಡ ಜಿಲ್ಲೆಡು ಬರ್ರ ಸಾಧ್ಯತೆ ಉಂಡು ಪನೊಂದು ಅಂಚಿನ ದಿನ ಬರಂದಿಲಕ ಜಿಲ್ಲಾಡಳಿತ ನೆಕ್ಕೊಂಜಿ ಸೂಕ್ತವಾಯಿನ ನ್ಯಾಯನ ಒದಗಿಸದು ಕೊರೊಂದು ಈ ಮೂಲಕ ನಟ್ಟೊಂದು ನಟ್ಟು ಪಾತ್ರವನ್ನು ಮುಗಿಪೆ ಸೊಲ್ಮೆ.
ವಿಜಯನ ಕುಡರ ಬುಕ್ಕರ ವಂದನೆ ಸಂದಾಯಿತ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ, ಮೆರವಣಿಗೆ, ಯಕ್ಷಗಾನ, ನಾಟಕ, ದೈವಕೋಲ, ನೇಮ, ಭರತನಾಟ್ಯ ಇತ್ಯಾದಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಧ್ವನಿವರ್ಧಕ ಮತ್ತು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಅನುಮತಿಯನ್ನು ನೀಡುವಾಗಿನ ತೊಂದರೆಗಳನ್ನು ನಿವಾರಿಸಿ ಈ ಮೊದಲಿನ ಹಾಗೆ ಕಾರ್ಯಕ್ರಮಗಳನ್ನು ನಡೆಸಲು ಅನುವು ಮಾಡಿಕೊಡಲು ಇದೀಗ ಮನವಿಯನ್ನ ಓದಲಿಕ್ಕಿದ್ದಾರೆ ಶ್ರೀಯುತ ಶಿವಾನಂದ.
ಚುನಾವಣೆ ಇದೆ, ಹಾಗಾಗಿ ನಾನು ಇವತ್ತು ಇಲ್ಲ, ನಾಳೆಯಿಂದ ನಿಮ್ಮೊಂದಿಗೆ ಇದ್ದೇನೆ ಎನ್ನುವಂತ ಭರವಸೆಯನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ನಾಳೆ ಇದ್ದಾರೆ ನಮ್ಮೊಟ್ಟಿಗೆ, ಹಾಗಾಗಿ ಅವರು ಇವತ್ತು ಇಲ್ಲ.
ಮಾನ್ಯರೇ, ವಿಷಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ, ಮೆರವಣಿಗೆ, ಯಕ್ಷಗಾನ, ನಾಟಕ, ದೈವಕೋಲನೆ, ನೇಮ, ಭರತನಾಟ್ಯ ಇತ್ಯಾದಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಧ್ವನಿವರ್ಧಕ ಮತ್ತು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಅನುಮತಿ ನೀಡುವ ನೀಡುವಾಗಿನ ತೊಂದರೆಗಳನ್ನು ನಿವಾರಿಸಿ ಈ ಮೊದಲಿನ ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಲು ಅನುವು ಮಾಡಿಕೊಡಲು ಈ ಮನವಿ. ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆ ಇದೆ. ರಾತ್ರಿ ಹಗಲು ಕಾರ್ಯಕ್ರಮ ನಡೆಯುವುದು ಇಲ್ಲಿನ ಸಂಪ್ರದಾಯ. ಹಿಂದಿನಕ್ಕಿಂತ ಈಗ ಜನಸಂಖ್ಯೆ ಹೆಚ್ಚಾಗಿದ್ದು ಇತ್ತೀಚೆ ಇತ್ತೀಚೆಗೆ ಇಂಥ ಕಾರ್ಯಕ್ರಮದಲ್ಲಿ ಜನರು ಉತ್ಸಾಹದಿಂದ, ಭಕ್ತಿ ಶ್ರದ್ಧೆಯಿಂದ ಬಹಳ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಧ್ವನಿವರ್ಧಕ ಬಳಕೆ ಅನಿವಾರ್ಯವಾಗಿದೆ. ಆದರೆ ಈ ಕಾರ್ಯಕ್ರಮಕ್ಕೆ ಅನುಮತಿ ನೀಡುವ ಸಂದರ್ಭದಲ್ಲಿ ಇದನ್ನ ಪರಿಗಣಿಸದೆ ರಾತ್ರಿ ಧ್ವನಿವರ್ಧಕ ಉಪಯೋಗಿಸದಂತೆ ಹಾಗೂ ರಾತ್ರಿ ಹತ್ತು ಗಂಟೆಯೊಳಗೆ ಕಾರ್ಯಕ್ರಮ ನಿಲ್ಲಿಸುವಂತೆ ಇವತ್ತು ಜಿಲ್ಲಾಡಳಿತ ಷರತ್ತು ವಿಧಿಸಲಾಗುತ್ತಿದೆ. ಇದರಿಂದ ಜಿಲ್ಲೆಯ ಧಾರ್ಮಿಕ ಮತ್ತು ಕಲಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಲಕ್ಷಾಂತರ ಜನರಿಗೆ ಮಾನಸಿಕ ಆಘಾತವಾಗಿದೆ. ಇದರಿಂದ ಜಿಲ್ಲೆಯ ಬಹುತೇಕ ಜನರ ಬದುಕೆ ಸ್ತಬ್ಧವಾಗಿದೆ. ಇವುಗಳನ್ನೇ ಜೀವನಾಧಾರವಾಗಿ ಬದುಕುವ ಸಮಸ್ತ ಕಲಾವಿದರು ಮತ್ತು ಧ್ವನಿವರ್ಧಕ, ಶಾಮಿಯಾನ ಮುಂತಾದ ಕ್ಷೇತ್ರಗಳ ಉದ್ಯೋಗಿಗಳಿಗೆ ಜೀವನಕ್ಕೂ ತೊಂದರೆ ಆಗಿರುವುದು ಜಿಲ್ಲೆಯ ಜನಪ್ರತಿನಿಧಿ ಜನಪ್ರತಿನಿಧಿಗಳಿಗಿರುವ ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಇದೇ ಸಂದರ್ಭದಲ್ಲಿ ಈ ಕೆಳಗಿನ ವಿಚಾರಗಳನ್ನ ತಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಒಂದು, ನಿಯಮ ಜಾರಿಯ ತಾರತಮ್ಯ. The Noise Pollution Regulation and Control Rules ಎರಡು ಸಾವಿರವನ್ನು ರಚಿಸಿ ಎರಡು ದಶಕಗಳಿಂದ ಹೆಚ್ಚು ಸಮಯವಾಗಿದೆ. ಇದು ಇಡೀ ದೇಶದಲ್ಲಿ ಅನ್ವಯವಾಗುವಂತಹ ಸದರಿ ನಿಯಮಾವಳಿ ಜಾರಿ ಬಂದ ನಂತರ ನಮ್ಮ ಜಿಲ್ಲೆ ಸೇರಿ ಇಡೀ ದೇಶದಲ್ಲಿ ಲಕ್ಷಾಂತರ ಸಾರ್ವಜನಿಕ ಸಭೆಗಳಾಗಿದೆ. ಬಹುತೇಕ ಕಡೆ ಸಾವಿರಾರು ಲಕ್ಷಾಂತರ ಜನರಿಗೆ ತಲುಪುವಷ್ಟು ಪ್ರಬಲವಾದ ಧ್ವನಿವರ್ಧಕಗಳನ್ನು ಬಳಸಲಾಗಿದೆ. The Noise Pollution Pollution Regulation and Control Act Rules two thousand ಇದರ ಪ್ರಕಾರ ವಿಧಿಸಿದ ನಿಯಮಾವಳಿಗಳನ್ನು ಮೀರಿ ಅಂದಾಜು ನೂರರಿಂದ ಇನ್ನೂರು ಡಿಸಿಬಲ್ ತನಕ ಧ್ವನಿವರ್ಧಕವನ್ನು ಬಳಸಿ ಬಳಸಿದರೂ ಸರ್ಕಾರ ಅದನ್ನು ನಿಲ್ಲಿಸಲು ಯಾವುದೇ ಕ್ರಮವನ್ನು ಕೈಗೊಂಡಿದ್ದಾಗಲಿ, ಪೊಲೀಸ್ ಆಕ್ಷನ್ ಮಾಡಿದ್ದಾಗಲಿ ಕಂಡುಬರುವುದಿಲ್ಲ. ಇತ್ತೀಚೆಗೆ ಹಿಂದೂ ಹಬ್ಬಗಳಿಗೆ ಮಾತ್ರ ಸದರಿ ನಿಯಮ ನಿಯಮಾವಳಿ ಪ್ರಕಾರ ಷರತ್ತು ವಿಧಿಸಿ ಜಾರಿಗೊಳಿಸಲಾಗುತ್ತಿದೆ. ಆದರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳಿಗೆ ಬಳಸುವ ಧ್ವನಿವರ್ಧಕ ಯಾವುದೇ ತಡೆಗಳನ್ನು ಮಾಡದಿರುವುದು ವರದಿ ಆಗಿ ಆಗಿರುವುದಿಲ್ಲ.
ಇದು ತಾರತಮ್ಯ ಹಾಗೂ ಖಂಡನೀಯ. ಬೇರೆ ಜಿಲ್ಲೆಯಲ್ಲಿ ಯಾವುದೇ ಕೇಸ್ ಆಗಲಿಲ್ಲ ಅಂತ. ಎರಡು, ದಕ್ಷಿಣ ಕನ್ನಡ ಜಿಲ್ಲೆಗೆ ಅನ್ಯಾಯ. ಇದೀಗ ಹಿಂದೂ ಹಬ್ಬ ಸಂದರ್ಭ ಯಕ್ಷಗಾನ, ನಾಟಕ, ಮೆರವಣಿಗೆ ಸಂದರ್ಭಗಳಲ್ಲಿ ಮಾತ್ರ ಇದನ್ನ ಸೆಲೆಕ್ಟಿವ್ ಆಗಿ ಜಾರಿಗೊಳಿಸಿರುವ ಹಿಂದಿನ ಉದ್ದೇಶ, ಅದರಲ್ಲೂ ಕೇವಲ ನಮ್ಮ ಜಿಲ್ಲೆಗೆ ಹೆಚ್ಚು ಒತ್ತು ಕೊಟ್ಟು ಜಾರಿಗೊಳಿಸಿರುವುದು ನಮ್ಮ ಹಬ್ಬಗಳನ್ನ, ಜಿಲ್ಲೆಯ ಕಲೆಗಳನ್ನ ತುಳಿಯುವ ಉದ್ದೇಶದಂತೆ ಕಾಣುತ್ತಿದೆ. ಎಲ್ಲರಿಗೂ ಸಮಾನವಾಗಿ ಜಾರಿಗೊಳಿಸಬೇಕಾಗಿರುವಂತಹ ಕಾನೂನು ಕೇವಲ ಈ ರೀತಿ ತಾರತಮ್ಯದಿಂದ ಜಾರಿಗೊಳಿಸಿರುವುದು ಖಂಡನೀಯ ಮತ್ತು ಇದು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ. ಹಾಗಾಗಿ ಇದನ್ನ ತಕ್ಷಣ ನಿಲ್ಲಿಸಬೇಕೆಂದು ಆಗ್ರಹಿಸುತ್ತಿದ್ದೇವೆ. ಮೂರು.